ರಾಣಿ, ಯಾಕವ ಹೆಂಗೆ ಕೂತಿದ್ದಿ ಸಪ್ಗೆ?
ಏನಿಲ್ಲ ಅತ್ತೆ.
ಏನಾಯ್ತವ ರಾಣಿ? ಆಸ್ಪತ್ರೆಗೆ ಹೋಯ್ತೀನಿ ಅಂದ್ರಲ್ಲ?
ಹ್ಞೂ, ಹೋಗ್ಬೇಕನತೆ. ಅದಕ್ಕೆ ರೆಡಿಯಾಗಿ ಕೂತೀನಿ. ರಾಜ್ ಬರ್ತೀನಿ ಅಂದ. ಬರ್ತೀನಿ, ರೆಡಿಯಾಗಿರು ಅಂದ. ಅದಕ್ಕೆ ರೆಡಿಯಾಗಿ ಕೂತೀನಿ.
ಆಯಿತು, ಹೋಗಿ ಬನ್ನಿ. ಏನೋ ಆಯ್ಕ್ರೆ ಯಾಕೆ ಬೇಜಾರು ಮಾಡ್ಕೊಂಡು? ದೇವರು ಒಳ್ಳೇದು ಮಾಡ್ತಾನೆ, ಏನು ತಲೆ ಕೆಡ್ಸ್ಕೊಬೇಡಿ. ಹೋಗಿದ್ದು ಬನ್ನಿ. ಡಾಕ್ಟ್ರ್ ಏನಂದರು? ಏನಾರು ಇದ್ರೆ ಟ್ರೀಟ್ಮೆಂಟ್ ಕೊಡ್ತಾರೆ.
ನನಗಂತೂ ಒಸಿ ಬೇಜಾರಾಯ್ತಲ್ಲ ಕಣತೆ. ಡಾಕ್ಟ್ರು ಏನಂದರು ಏನೋ, ನಂಗೆ ಮಕ್ಳು ಆದದೋ ಇಲ್ವೋ, ಆಯ್ತದೆ ಅಂದರೋ ಇಲ್ಲ ಆಗದೆ ಇಲ್ಲ ಅಂದರು. ನನಗಂತೂ ಹೋಗೋಕ್ಕೆ ಭಯ ಆಯ್ತದೆ. ಹೋಗದೆ ಇರೋಕ್ಕೂ ಆಯ್ತಲ್ಲ, ಹೋಗೋಕ್ಕೂ ಆಯ್ತಲ್ಲ. ಹುಸಿ ಭಯ ಆಯ್ತಲ್ಲ ಕಣತೆ.
ಅಯ್ಯ ರಾಣಿ, ಸುಮ್ಮನಿರಂಗೆಲ್ಲ ಯೋಚನೆ ಮಾಡಬೇಡ. ಯಾಕಂಗೆ ಯೋಚನೆ ಮಾಡಿ? ಏನೂ ಇಲ್ಲ, ಎಲ್ಲ ಒಳ್ಳೇದಾಯ್ತದೆ. ಭಗವಂತ ಒಳ್ಳೆ ಮಾಡ್ತಾನೆ. ತಲೆ ಕೆಡ್ಸ್ಕೊಬೇಡ. ಹೋಗಿದ್ದು ಬರೋಗ್ರಿ. ಏನು ಆಲೆ ಗಾಡಿ ಏನು ವಯಸ್ಸಾಗ್ಬಿಟ್ಟಿದೆ ನಿಮಗೆ? ಆಯ್ತದಂತೆ, ಸುಮ್ಮನಿರಿ, ತಲೆ ಕೆಡ್ಸ್ಕೊಬೇಡಿ. ಸುಮ್ಮನಿರವ, ಏನೂ ಆಯ್ಕಿಲ್ಲ. ಯಾಕೆ ಇಷ್ಟೊಂದು ತಲೆ ಕೆಡ್ಸ್ಕೊಂಡು ನೀನು? ಸುಮ್ಮನಿರ್, ಬೇಜಾರು ಮಾಡ್ಕೋಬೇಡ. ತೋರ್ಸ್ಕೊಂಬನ್ನಿ ಡಾಕ್ಟ್ರಿ ಏನಂದರು. ನಂತೆ ಬರ್ಬೇಕು ತಾನೇ ಇವನು? ಎಲ್ಲೋಗಿದ್ದನು?
ಎಲ್ಲೋದ್ರ ಕಾಣೆ, ರೆಡಿಯಾಗಿರೋ, ಒಂದು ಅರ್ಧ ಗಂಟೆ ಬರ್ತೀನಿ ಅಂದ. ಇನ್ನೂ ಬಂದೇ ಇಲ್ಲ ಅಪ್ಪ.
ಹ್ಞೂ, ಹೊತ್ನಂತೆ ಹೋಗ್ದಾನೆಯ. ನಾಷ್ಟ ಮಾಡ್ದವ?
ಹ್ಞೂ ಅಕ್ಕ, ಮಾಡ್ದೆ.
ಹ್ಞೂ, ಸರಿ ಸರಿ, ಆಯಿತು. ಫೋನ್ ಮಾಡು ರಾಜಂಗೆ, ಎಲ್ಲೆದ್ದಿ ಬಾ ಬೇಗ ಅಂತ.
ಹ್ಞೂ, ಬರ್ಲಿ ಬುಡಿ, ಬರ್ತೀನಿ ಅಂದ ನೀನೇನು.
ಆಯ್ತು, ನೀನೇ ಯಾಕೆ ಹಿಂಗೆ ಬೇಜಾರು ಮಾಡ್ಕೊಂಡಿದ್ದಿ? ಚೆನ್ನಾಗಿ ಮಾತಾಡ್ಕೊ, ಕತೆ ಆಡ್ಕೊಂಡು ಅತ್ತೆ ಅತ್ತೆ ಅನ್ಕೊಂಡು ಮನೆ ತುಂಬ ಓಡಾಡುವೆ. ಈಗ ಮಂಕ್ನಂಗೆ ಒಂದೇ ತಾವು ಕೂತ್ಕತಿದ್ದಿ, ಬೇಜಾರು ಮಾಡ್ಕತಿದ್ದಿ. ಎಲ್ಲ ಇರ್ಬೇಡ ಕಣವ.
ಏನು ಮಾಡೋಣತೆ, ಯಾಕೋ ಬೇಜಾರು ಅಲ್ಲವಾ. ಚುಚ್ಚಿ ಚುಚ್ಚಿ ಮಾತಾಡ್ತಾರೆ, ಯಾಕೆ ಮಕ್ಳಾಯ್ತಲ್ಲ ಏನು, ಡಾಕ್ಟ್ರಿಗೆ ತೋರಿಸು, ದೇವಸ್ಥಾನಕ್ಕೆ ಹೋಗು, ಅದು ಮಾಡು ಇದು ಮಾಡು ಅಂತ ಎಲ್ಲ ಚುಚ್ಚಿ ಚುಚ್ಚಿ ಮಾತಾಡ್ತಾರೆ. ನನ್ಗಂತೂ ಯಾರು ಅದ್ರ ಬಗ್ಗೆ ಕೇಳಿದ್ರೆ ಒಸಿ ಬೇಜಾರಾಕಿಲ್ಲ ಕಣತ್ತೆ. ಯಾರ ಜೊತೆನೂ ಮಾತಾಡಕ್ಕೆ ಇಲ್ಲ ನನಗೆ. ಅಕ್ಕಪಕ್ಕದಲ್ಲಿ ಅವರೇ ಜಾಸ್ತಿ ತಲೆ ಕೆಡಿಸೋದು.
ಮಾತ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೊಂಡು ನೀನು? ಹಂಗೇನಾರು ಅಂದ್ರೆ ನನ್ಗೆ ಹೇಳು, ಯಾಕ್ ಗಾಳಿ ಬಿಡಿಸ್ತೀನಿ ಅವ್ರಿಗೆ. ಯಾಕೆ ಬೇಜಾರು ಮಾಡ್ಕೊಂಡು? ಅಯ್ಯೋ, ಆಯ್ತದೆ, ಆಗ್ದಾನೆ ಏನಾದ್ದು. ಮದುವೆಗೆ 20 ವರ್ಷ ಆಗಿದೆ, ನಾನು ಏನೊಂದು 5 ವರ್ಷ ಆಗದೆ. ಅಷ್ಟಕ್ಕೆ ಯಾಕೆ ತಲೆ ಕೆಡ್ಸ್ಕೊಂಡು? ಸುಮ್ಮನಿರು, ಆಯ್ತದಂತೆ.
ಹ್ಞೂ, ಅದೇ ಯೋಚನೆ ನನಗೆ. ನೋಡೋದು, ಆಸ್ಪತ್ರೆಗೆ ತೋರಿಸ್ತೀವಿ, ಏನಂದರು? ಏನಾರು ನನಗೆ ಪ್ರಾಬ್ಲಮ್ ಇದ್ದದ ಇಲ್ಲ ಅವನಿಗೆ ಪ್ರಾಬ್ಲಮ್ ಇದ್ದದ, ಏನಂದರು ಗೊತ್ತಿಲ್ಲ. ನನಗಂತೂ ಜೀವ ಡಗ ಡಗ ಅಂತದೆ. ಡಾಕ್ಟ್ರು ಏನಂದರು ಅನ್ನೋದೇ ಭಯ ಆಗ್ಬಿಟ್ಟದೆ.
ಏನೋ ಆಯ್ಕಲ್ಲ, ನೀನು ತಲೆಗೆ ಹಾಕಬೇಡ, ಸುಮ್ಮನೆ ಇರು.
ಹ್ಞೂ, ಅಮ್ಮ ಫೋನ್ ಮಾಡಿತ್ತು, ಬರ್ತೀನಿ ನಾಳೆಗೆ ನಾನು ಊರಿಗೆ ಅಂತ ಅಂತಿತ್ತು.
ಬಂದದಂತ ಇಲ್ಲಿಗೆ?
ಹ್ಞೂ.
ಹ್ಞೂ, ಬರ್ಲಿ ಬಿಡು. ಬಾ, ಒಂದು 4 ದಿನ ಇದ್ದೋಗುವೆ ಅಂತ ಅನ್ನು. ಇಲ್ಲಂತೆ ಪಾಪ, ಎಷ್ಟು ದಿನ ಆಯಿತು.
ನಾನೇ ಕರ್ದೆ, ಬಮ್ಮ ಒಂದು 2 ದಿನ ಇದ್ದೋಗುವೆ, ನೋಡಂಗಾಗದೆ ಅಂತ. ಅಯ್ಯೋ, ನೀನೇ ಬಾ ಅಂತು. ನಾನು ಬರೋಕಾಯ್ಕಿಲ್ಲ ಬಮ್ಮ ಅಂದೆ. ಆಯ್ತು ಬಿಡು, ನಾಳೆಗೆ ಬರ್ತೀನಿ ಅಂತ ಅಂದದೆ.
ಹ್ಞೂ, ಸರಿ ಆಯಿತು ಬಿಡು. ಫೋನ್ ಮಾಡೋನ್ಗೆ ರಾಜಂಗೆ ಇನ್ನೂ ಎಷ್ಟೊತ್ತು ಮಾಡೋನು? ನೆನ್ನೆ ಹೋಯ್ತೀನಿ ಅಂದ್ರಿ, ನೆನ್ನೆನೂ ಹೋಗ್ನಿಲ್ಲ. ಫೋನ್ ಮಾಡ್ಸಾಯ್ತು ನೀನಾರುವೆ, ಅವೇನು ರೆಡಿಯಾಗಿ ಕೂತದೆ. ಹ್ಞೂ, ಬಂದ್ನಾ?
ಹೋಗೋ, ನಾಷ್ಟ ಮಾಡ್ಕೋಗು, ಹೋಗದ.
ನಾನು ಮಾಡ್ಕೊ ಬಂದೇಕಂತೆ, ಬಾ. ರೆಡಿ ಆಯ್ತಾ? ನೀನು ತಿಂದ ನಾಷ್ಟವಾ?
ಹ್ಞೂ, ನಾನು ತಿಂದೆಕಂತ ತಿನ್ನೋಗು. ನೀನೆಲ್ಲಿ ತಿನ್ಕೊ ಬಂದೆ?
ನಾನು ಅಲ್ಲೇ ಪೆಟ್ರೋಲ್ ಹಾಕ್ಸ್ಕೊಬರಕ್ಕೆ ಅಂತ ಹಂಗೆ ಹೋಗಿದ್ದೆ. ಅಲ್ಲೇ ನಾಷ್ಟ ಮಾಡ್ಕೊ ಬಂದೆ. ಇನ್ನೇ ಮನೇಲಿ ಕುತ್ಕೊ ಮಾಡೋಷ್ಟ್ರೊಳಗೆ ಟೈಮ್ ಆಯ್ತದೆ ಅಂದ್ಬಿಟ್ಟು. ಸರಿ ಸರಿ, ಬಾ ಮತ್ತೆ ಹೋಗದ. ಅಂಗಡಿ ಬಾಕ್ಲು ತೆಗ್ದಿಲ್ಲ, ಬಂದ್ಬೇಕಾರೆ ಮಧ್ಯಾಹ್ನ ಹೊತ್ತು ಇಲ್ಲ ಸಂಜೆ ಪತ್ತಾರು ತೆಗಿಬೇಕು. ಅಯ್ಯೋ, ಅಂಗಡಿ ಇವತ್ತು ತೆಗಿದವರು ಆಯ್ತದೆ, ಹೋಗು ಕರ್ಕಂಡು. ಇಲ್ಲ ತೆಗ್ದ್ಬಿಡುವೆ, ನಾನೇ ಕೂತ್ಕೊಳ್ಳೋನಲ್ಲ, ನನಗೇನು ಕೆಲಸ? ಬೇಡ ಬಿಡು, ಬಂದ್ಮೇಲೆ ತೆಗಿತೀನಂತೆ. ಅಣಿ ಆಯ್ತಾ? ಬಾ ಹೋಗದ.
ಹ್ಞೂ, ಸರಿ ನಡಿ, ಆಯಿತು. ಸರಿ ಅತ್ತೆ, ಬರ್ತೀನಿ.
ಹ್ಞೂ, ಹೋಗವ. ಜಾಪಾನ ಕರ್ಕೊ ಹೋಗಪ್ಪಲೋ, ನಿಧಾನಕ್ಕೆ ಹೋಗಿ ಗಾಡೀಲಿ. ಹಾಂ, ಸರಿ ಆಯಿತು. ಪಾಪ ರಾಣಿ ಅಷ್ಟೊಂದು ಬೇಜಾರು ಮಾಡ್ಕೊಂಡವಳೆ ಅಲ್ವಾ? ಹ್ಞೂ.
ಅವಾಗೆಲ್ಲ ಈಗಲೇ ಬೇಡ ಈಗಲೇ ಬೇಡ ಅಂತ ಮಕ್ಕಳು ಅಂತಿದ್ಲು. ಈಗ ನೋಡು ಆಗಿಲ್ಲ ಅಂತ ಬೇಜಾರು ಮಾಡ್ಕೊತಾಳೆ. ಅದಕ್ಕೆ ಆಗ ಟೈಮಲ್ಲಿ ಆಗಲಿ ಅಂತ ಸುಮ್ಮನೆ ಇರಬೇಕು. ಎಲ್ಲ ನಮ್ಮ ಕೈ ಇದೆ ಅಂತ ವಿಷಯದಲ್ಲೆಲ್ಲವ ಆ ಹುಡುಗಾಟ ಆಡೋಕೆ ಹೋಗ್ಬಾರ್ದು. ಮುಂದಾಗೆ ಆಗಿದ್ರೆ ಏನಾಯ್ತಿತ್ತು, ಒಂದು 3 ವರ್ಷ ಬೇಡ 3 ವರ್ಷ ಬೇಡ ಅಂತಿದ್ಲು. ಈಗ ನೋಡು ಆಯ್ತವಂತ ಹಾಕವ. ಹ್ಞೂ ಸರಿ ಸರಿ ಹೋಗು, ಊಟ ಮಾಡಿ. ನೀನು ಮಾಡ್ದಾ? ಹ್ಞೂ ಮಾಡಿದ್ನಲ್ಲ ಆಗ್ಲೇಯ. ಮಗ ಓದ್ಲ ಇಸ್ಕೂಲ್ಗೆ? ಹ್ಞೂ ಓದ್ಲು. ನನಗೂ ಯಾಕೋ ತಲೆನೋವು ಒಂದು ಮಾತ್ರೆ ತಕ್ಕಂತ ನುಂಗ್ಬಿಟ್ಟು ಸುತ್ತ ಮನಿಕತ್ತೀನಿ. ಇನ್ನು ಇವತ್ತು ಕೆಲ್ಸಕ್ಕೆ ಹೋಗಿಲ್ಲ, ನಾಳೆ ಕಾರು ಹೋಗ್ಬೇಕಲ್ಲ. ತಂದ್ಕೊಡೋಣ ಮಾತ್ರೆಯಾ? ತಂದಿಯಾ? ಹ್ಞೂ ತತ್ತೀನಿ ಬಿಡು. ಮಂತೆ ಒಂದು ತಲೆನೋವು ಮಾತ್ರೆಯಾ? ಸರಿ ಮಂತೆ ತಾಡಿ ತತ್ತೀನಿ. ಯಪ್ಪ ಯಾಕೆ ಇಷ್ಟೊಂದು ತಲೆ ಸಿಡಿತದದು? ನಿನ್ನೆಯಿಂದ ಹಿಂಗೆ ಆಯ್ತದಪ್ಪ. ಇವತ್ತು ಬೇರೆ ಕೆಲ್ಸಕ್ಕೆ ಹೋಗ್ನಿಲ್ಲ, ಬೇಜಾರಾಯ್ತದೆ. ಒಂದಿನ ಮನೇಲಿ ಕುತ್ಕೊಳಕ್ಕಾಯ್ಕಿಲ್ಲ. ಅದಕ್ಕೆ ಏನಾರು ಆಗಲಿ ಹೊಂಟೋಗ್ಬಿಡ್ಬೇಕನ್ನಪ್ಪ ಕೆಲಸಕ್ಕೆ ಮೊದಲು. ಏನು ಮನೇಲಿ ಏನು ಸಂದು ಸಂದು ಕುತ್ಕೊಳ್ಳೋದು ಆಯ್ಕಿಲ್ಲ ನನಗೆ. ಕರೆಂಟೇ ಇಲ್ವಲ್ಲ. ಹ್ಞೂ ಅಂಗಡಿಗೆ ಹೋದ್ಲೇನೋ. ರಾಣಿ ಯಾಕೆ ಬೇಜಾರು ಮಾಡ್ಕೊಂಡಿದ್ಯಾ? ಇನ್ನೊಂದು 5 ನಿಮಿಷ ರಿಪೋರ್ಟ್ ಬರುತ್ತೆ. ಚೆಕ್ ಮಾಡಿದ್ದಾರೆ ಅಲ್ವಾ, ಗೊತ್ತಾಗುತ್ತೆ ಬಿಡು.
ಅದೇ ಕಣೋ ನನಗೂ ಭಯ ಆಗ್ತಿರೋದು, ಏನಾಗುತ್ತೋ ಏನೋ, ಏನು ಬರುತ್ತೋ, ಏನು ಪ್ರಾಬ್ಲಮ್ ಇದೆಯೋ ಅಂತಾನೆ ಭಯ ಆಗ್ತಿದೆ.
ಅಯ್ಯೋ ಯಾಕೆ ಭಯ ಪಡ್ತೀಯಾ? ಯಾಕೆ ಇಷ್ಟೊಂದು ತಲೆ ಕೆಡ್ಸ್ಕೊಂಡಿದ್ಯಾ? ಅವಾಗೆಲ್ಲ ಮಾತ್ರ ಬೇಡ ಬೇಡ ಅಂತಿದ್ದೆ, ಇವಾಗ ಏನಾಯ್ತು?
ಅಯ್ಯೋ ಬಿಡು, ಸುಮ್ಮನೆ ಇವಾಗ ಮಾತಾಡ್ಸ್ಬೇಡ, ನನಗೆ ಟೆನ್ಷನ್ ಜಾಸ್ತಿ ಆಗ್ಬಿಟ್ಟಿದೆ.
ಟೆನ್ಷನ್ ಮಾಡ್ಕೊಂಡು ಏನು ಪ್ರಯೋಜನ, ಸುಮ್ಮನೆ ಇರು. ಒಂದು 5 ನಿಮಿಷ ಡಾಕ್ಟ್ರು ಬರ್ತಾರೆ, ರಿಪೋರ್ಟು ಸಿಗುತ್ತೆ ಅಂತ ಹೇಳಿದಾರಲ್ಲ.
ನೋಡೋಣ ಏನಾಗುತ್ತೆ ಅಂತ. ಡಾಕ್ಟ್ರು ಬಂದರು. ಮೇಡಮ್ ರಿಪೋರ್ಟ್ ಬಂತಾ? ನನಗೆ ಮಗು ಆಗುತ್ತೆ ಅಲ್ವಾ ಮೇಡಮ್? ಏನು ತೊಂದರೆ ಇಲ್ಲ ಅಲ್ವಾ? ಸಮಾಧಾನ ಮಾಡ್ಕೊಳ್ಳಿ ರಾಣಿ, ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದೀರಾ? ಅದೇ ಮೇಡಮ್, ನನಗೆ ಮಗು ಆಗುತ್ತೋ ಇಲ್ವೋ, ಏನು ತೊಂದರೆನೋ ಅಂತ ನನಗೆ ಭಯ ಆಗ್ತಿದೆ. ಬೇಗ ಹೇಳಿ ಮೇಡಮ್ ಏನಾಯಿತು ಅಂತ. ನೀವೇನು ಚಿಂತೆ ಮಾಡಬೇಡಿ, ನಿಮ್ಗೆ ಯಾವ ಪ್ರಾಬ್ಲಮ್ಮೂ ಇಲ್ಲ. ಮಗು ಆಗದೆ ಇರೋಕ್ಕೆ ನಿಮಗೆ ಯಾವ ಕಾರಣನೂ ಇಲ್ಲ. ಹೌದಾ ಮೇಡಮ್? ಹಾ ಹೌದು, ನಿಮ್ಗೇನು ತೊಂದರೆ ಇಲ್ಲ. ನಿಜವಾಗ್ಲೂ ಮೇಡಮ್? ಹಾಗಾದ್ರೆ ನಮ್ಗೆ ಮಗು ಆಗುತ್ತೆ ಅಲ್ವಾ? ಹಾ ನಿಮ್ಗೇನು ತೊಂದರೆ ಇಲ್ಲ. ಆದ್ರೆ ಆದ್ರೆ ಏನ್ ಮೇಡಮ್ ಏನಾಯ್ತು? ತಾನೇ ಏನು ತೊಂದರೆ ಇಲ್ಲ ಅಂದ್ರೆ? ಒಂದು ನಿಮಿಷ ನನ್ನ ಮಾತು ಪೂರ್ತಿ ಕೇಳಿಸ್ಕೊಳ್ಳಮ್ಮ. ಮಗು ಆಗೋಕೆ ನಿಮ್ಗೇನು ತೊಂದರೆ ಇಲ್ಲ, ಆದ್ರೆ ನಿಮ್ಮ ಹಸ್ಬೆಂಡ್ಗೆ ಸ್ವಲ್ಪ ಪ್ರಾಬ್ಲಮ್ ಇದೆ. ಅದೇನು ದೊಡ್ಡ ಪ್ರಾಬ್ಲಮ್ ಅಲ್ಲ, ಸರಿಯಾಗಿ ಟ್ರೀಟ್ಮೆಂಟ್ ತಗೊಂಡ್ರೆ ಎಲ್ಲ ಸರಿ ಹೋಗುತ್ತೆ. ಆಮೇಲೆ ಖಂಡಿತ ನಿಮಗೆ ಮಗು ಆಗುತ್ತೆ. ಓ ಹೌದಾ ಮೇಡಮ್? ಮಗು ಆಗದೇ ಇಲ್ಲ ಅಂತ ಏನಿಲ್ಲ ಅಲ್ವಾ? ನೋ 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 ನೋ, ಆ ರೀತಿ ಏನಿಲ್ಲ. ನೀವು ಅಷ್ಟೊಂದೆಲ್ಲ ಏನು ತಲೆ ಕೆಡಿಸ್ಕೋಬೇಡಿ, ನಿಮ್ಗೇನು ತೊಂದರೆ ಇಲ್ಲ. ನಿಮ್ಗೆ ಯಾವ ಟ್ರೀಟ್ಮೆಂಟು ಬೇಡ. ಆದರೆ ನಿಮ್ಮ ಹಸ್ಬೆಂಡ್ಗೆ ರಾಜ್ ಅವರೇ, ನೀವು 10 ಡೇಸ್ ಅಥವಾ 15 ಡೇಸ್ಗೊಂದ್ಸಲ ಬರಬೇಕು, ಓಕೆನಾ? ಸ್ವಲ್ಪ ದಿನ ಟ್ರೀಟ್ಮೆಂಟ್ ತಗೊಂಡ್ರೆ ಎಲ್ಲ ಸರಿ ಹೋಗುತ್ತೆ. ಓಕೆ?
ಹಾಂ ಓಕೆ ಮೇಡಮ್.
ಓಕೆಪ್ಪ, ನಾನು ಹೇಳಿದ್ದೆಲ್ಲ ಮೆಡಿಸನ್ ತಗೊಂಬಿಡಿ. ಒಂದು 15 ದಿನಕ್ಕೊಂದ್ಸಲ ಬನ್ನಿ, ಸರಿನಾ? 6 ಮಂತ್ ಅಷ್ಟೇ, ಎಲ್ಲ ಸರಿ ಹೋಗುತ್ತೆ.
ಹಾಂ ಓಕೆ ಮೇಡಮ್.
ಹಾಂ ಸರಿ, ಬನ್ನಿ.
ಇವಾಗ ಸಮಾಧಾನ ಆಯ್ತಾ ನಿನಗೆ? ನಂಗೆ ಮಗು ಆಗಲ್ಲ ನನಗೆ ಮಗು ಆಗಲ್ಲ ಅಂತ ಹೇಳ್ತಿದ್ದೆ ನೋಡು, ನಿನಗೇನು ಪ್ರಾಬ್ಲಮ್ ಇಲ್ವಂತೆ, ನನಗೆ ಅಂತೆ ಪ್ರಾಬ್ಲಮ್ಮು.
ಅಯ್ಯೋ ಬಿಡು, ಇನ್ನೊಂದು 6 ತಿಂಗಳೆಲ್ಲ ಸರಿ ಹೋಗುತ್ತೆ ಅಂತ ಹೇಳಿದಾರಲ್ಲ.
ಹಾಂ ನನಗೇನು ಟೆನ್ಷನ್ ಇಲ್ಲ ರಾಣಿ, ನಂಗೆ ಮಗು ಆಗಿಲ್ಲ ಅಂದರೂ ಏನು ಟೆನ್ಷನ್ ಇಲ್ಲ. ನನಗೆ ನೀನು ಮಗು, ನಿನಗೆ ನಾನು ಮಗು ಅಂದ್ಕೊಂಡು ನಾನು ಆರಾಮಾಗಿರ್ತೀನಿ. ಆದರೆ ನೀನೇ ತುಂಬ ತಲೆ ಕೆಡ್ಸ್ಕೊಂಡಿದ್ದಲ್ಲ, ಅದಕ್ಕೆ ಬಂದಿದ್ದು. ಆದರೆ ಇಲ್ಲಿ ನೋಡಿದ್ರೆ ನನಗೆ ಪ್ರಾಬ್ಲಮ್ ಇದೆ ಅಂತ ಹೇಳ್ತಿದ್ದಾರಲ್ಲ. ಹೋಗ್ಲಿ ಬಿಡು ಸದ್ಯ, ನಿನಗೇನು ತೊಂದರೆ ಇಲ್ವಲ್ಲ. ನಿನಗೆ ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ಟಿದ್ರೆ ಎಷ್ಟು ಬೇಜಾರು ಮಾಡ್ಕೋತಿದ್ದೋ ಏನೋ. ನನಗಂತೂ ಏನು ಅನ್ನಿಸ್ತಿಲ್ಲ.
ಹೋಗ್ಲಿ ಬಿಡು, ನಿನಗೂ ಏನು ಸರಿ ಆಗದೆ ಇರೋಂಥ ಪ್ರಾಬ್ಲಮ್ ಏನಿಲ್ಲ, ಒಂದು 6 ತಿಂಗಳಲ್ಲಿ ಸರಿ ಹೋಗುತ್ತೆ ಅಂದಿರಲ್ಲ ಅಂತ ಹೇಳಿದ್ರಲ್ಲ ಡಾಕ್ಟ್ರು. 15 ದಿನಕ್ಕೊಂದ್ಸಲ ಬಂದು ತೋರಿಸ್ಕೊಂಡು ಹೋಗೋಣ, ಸರಿನಾ?
ಹಾಂ, ಸರಿ ಸರಿ. ಇವಾಗ ಖುಷಿನಾ ನಿನಗೆ? ಮುಖ ನೋಡೋಕ್ಕಾಗ್ತಿರ್ಲಿಲ್ಲ ರಾಣಿ ನನಗೆ. ಯಾಕಷ್ಟು ಬೇಜಾರು ಮಾಡ್ಕೊಂಡಿದ್ದೆ? ಅವ್ರ ಮಾತಿಗೆಲ್ಲ ತಲೆ ಕೆಡ್ಸ್ಕೊಳಕ್ಕಾಗುತ್ತಾ ಸುಮ್ಮನೆ ನೀನು?
ಎಲ್ಲರೂ ಆಗಿಲ್ಲ ಆಗಿಲ್ಲ ಅಂತ ಎಷ್ಟು ಚುಚ್ಚು ಮಾತಾಡ್ತಿದ್ರು ಗೊತ್ತಾ? ಅದಕ್ಕೆ ಬೇಜಾರಾಗಿತ್ತು. ಇನ್ಮೇಲೆ ಯಾಕೆ ಬೇಜಾರು? ಡಾಕ್ಟ್ರು ನಿಮ್ ಖಂಡಿತ ಮಕ್ಳು ಆಗೇ ಆಗುತ್ತೆ ಅಂತ ಹೇಳಿದಾರಲ್ಲ, ಇನ್ಮೇಲೆ ಏನು ಟೆನ್ಷನ್ ಇಲ್ಲ. ಸರಿ ಬಾ, ಹೊರಡೋಣ.
ಹಾಂ, ಸರಿ ಆಯಿತು ನಡಿ. ಆಮೇಲೆ ಮನೆಯವ್ರಿಗೆ ಏನೂ ಹೇಳೋದು ಬೇಡ. ಇನ್ನೊಂದು 6 ತಿಂಗಳಲ್ಲಿ ಸರಿ ಹೋಗುತ್ತೆ ಅಂತ ಹೇಳಿದಾರಲ್ಲ ಮನೆಯವ್ರಿಗೆಲ್ಲ ಡಾಕ್ಟ್ರು, ಏನೂ ತೊಂದರೆ ಇಲ್ಲ ಇಬ್ರಿಗೂ, ಹಾಗೆ ಮಕ್ಕಳಾಗುತ್ತೆ ಅಂತ ಹೇಳೋರೆ ಅಂತಲೇ ಹೇಳೋಣ, ಸರಿನಾ?
ಹಾಂ, ಓಕೆ ಬಿಡು, ನಾನು ಹಂಗೆ ಅನ್ಕೊಂಡೆ. ಸುಮ್ಮನೆ ಯಾಕೆ ಇದನ್ನೆಲ್ಲ ಹೇಳೋದಲ್ವಾ?
ಹೌದು, 15 ದಿನಕ್ಕೊಂದ್ಸಲ ಬೇಕಾದ್ರೆ ನಾನು ಒಬ್ಬನೇ ಬಂದು ಹೋಗ್ತೀನಿ. ಮನೆಯವ್ರಿಗೆಲ್ಲ ಏನು ಗೊತ್ತಾಗಲ್ಲ ಅಲ್ವಾ?
ಹಾಂ, ಸರಿ ಸರಿ, ಆಯಿತು ಬಿಡು. ಬಾ ಹೋಗೋಣ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.